ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲಿ ತಿಳಿಸ್ತಾ ಬರ್ತಾ ಇದ್ದೀನಿ, ಸರಳವಾದ ಒಂದು ಮನೆ ಮದ್ದನ್ನು ಬಳಸಿ ಮತ್ತು ಪುಕ್ಸಟೆಯಾಗಿ ಸಿಗ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ, ಯಾವುದೇ ದುಡ್ಡು ಕೊಟ್ಟು ತರೋ ಹಾಗಿಲ್ಲ, ಈ ಒಂದು ಗಿಡಮೂಲಿಕೆಗಳನ್ನು ಬಳಸಿ. ಪ್ರಕೃತಿ ನಮಗೆ ಕೋಟ್ಯಾಂತರ ಗಿಡಮೂಲಿಕೆಗಳನ್ನು ನೀಡಿದೆ. ಅದರ ಪರಿಚಯ ನಮಗೆ ಸರಿಯಾಗಿ ಆಗದೇ ಇರೋದ್ರಿಂದ ನಾವು ಅದರ ಗೋಜಿಗೆ ಹೋಗ್ತಾ ಇಲ್ಲ. ದಯಮಾಡಿ ಗಿಡಮೂಲಿಕೆಗಳಿಂದ ಆಗ್ತಕ್ಕಂಥ ಪ್ರಯೋಜನವನ್ನು ನೀವು ತಿಳ್ಕೊಂಡ್ರೆ ಸ್ನೇಹಿತರೆ, ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಕ್ಕಂಥವ್ರು ಸಂಪೂರ್ಣವಾದ ಒಂದು ಪ್ರಯೋಜನವನ್ನು ಇದರಿಂದ ಪಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನೀಡ್ತೀನಿ ನಿಮಗೆ. ದಯಮಾಡಿ ಗಿಡಮೂಲಿಕೆಯನ್ನು ಬಳಸಿ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮಗೆಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತು ಒಂದು ಅದ್ಭುತವಾದ ಒಂದು ಗಿಡಮೂಲಿಕೆ ಯಾವುದೋ ಬೇಲಿನಲ್ಲಿ ಬೆಳೆದಿರುತ್ತೆ. ಎಲ್ಲ ಕಾಯಿಗಳ ಕಿತ್ಕೊಂಡ್ಮೇಲೆ ನಾವು ಅದನ್ನು ತೆಗೆದು ಹೊರಗಡೆ ಬಿಸಾಕ್ತೀವಿ. ಹಾಗಲಕಾಯಿ ಬಳ್ಳಿ, ಹಾಗಲಕಾಯಿ ಎಲೆ, ಹಾಗಲಕಾಯಿ ಬಳ್ಳಿ. ಹಾಗಲಕಾಯಿ ನಾವು ಬಳಸೋದು ಗೊತ್ತು ನಿಮಗೆ ಎಲ್ಲರಿಗೂ ಸ್ನೇಹಿತರೆ. ಹಾಗಲಕಾಯಿ ತುಂಬ ಕಹಿ ಇರುತ್ತೆ. ತುಂಬ ಕೆಲವರು ಇದು ಹಾಗಲಕಾಯಿನ ಹಾಗೆ ತಿಂತಾರೆ, ಹಾಗಲಕಾಯಿನ ಪಲ್ಯ ಮಾಡ್ಕೊಂಡು ತಿಂತಾರೆ, ಮತ್ತು ಹಾಗಲಕಾಯಿ ಜ್ಯೂಸ್ ಕುಡಿತಾರೆ ಬೆಳಗ್ಗೆ ಎದ್ದು. ಶುಗರ್ ಇರ್ತಕ್ಕಂಥವ್ರು ಮತ್ತು ಹೊಟ್ಟೆನಲ್ಲಿ ಹುಳಗಳಿರ್ತಕ್ಕಂಥವ್ರು ಈ ಹಾಗಲಕಾಯಿನ ಜ್ಯೂಸ್ನ ಕುಡಿತಾರೆ. ಈ ಹಾಗಲಕಾಯಿ ಮಾತ್ರ ಉಪಯೋಗಕ್ಕೆ ಬರ್ತಕ್ಕಂಥದ್ದಲ್ಲ, ಹಾಗಲಕಾಯಿನ ಎಲೆ ಕೂಡ ಒಂದು ಅದ್ಭುತವಾದ ಒಂದು ಔಷಧಿ ಗುಣವನ್ನು ಹೊಂದಿದೆ ಸ್ನೇಹಿತರೆ. ಯಾರಿಗೆ ನಿದ್ರೆ ಬರ್ತಾ ಇಲ್ಲ, ಈ ತುಂಬ ಜನ ನಿದ್ರೆಯಿಂದ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಬರ್ತೀರಾ, ನಿದ್ರೆ ಬರ್ತಾ ಇಲ್ಲ ಸರ್ ಏನು ಮಾಡಬೇಕು ಅಂತ ಬರ್ತಕ್ಕಂಥವ್ರು ಈ ಒಂದು ಸರಳವಾದ ಒಂದು ಮನೆ ಮದ್ದನ್ನು ಬಳಸಿ ಸ್ನೇಹಿತರೆ. ಈ ಹಾಗಲಕಾಯಿಯನ್ನು ಎಲೆಯನ್ನು ಕಿತ್ಕೊಂಡು ಬಂದು ಚೆನ್ನಾಗಿ ತೊಳಿಬೇಕು, ಕೆಳಗಡೆ ಮತ್ತು ಮೇಲ್ಗಡೆ ಚೆನ್ನಾಗಿ ತೊಳಿಬೇಕು, ಚೆನ್ನಾಗಿ ಶುದ್ಧವಾಗಿ ತೊಳಿಬೇಕು, ಶುದ್ಧವಾದ ನೀರಿನಲ್ಲಿ ತೊಳಿಬೇಕು ಸ್ನೇಹಿತರೆ. ಒಂದು 3-4 ಸರಿ ತೊಳಿಬೇಕು. ಇದನ್ನು ಚೆನ್ನಾಗಿ ತೆಗೆದು ಇದರ ರಸವನ್ನು ತೆಗೆದು ಒಂದು 2 ಹನಿ ರಸವನ್ನು ಕಣ್ಣಿಗೆ ಬಿಟ್ಕೊಂಡ್ರೆ, ಈ ಕಣ್ಣಿಗೆ ಈ ಕಣ್ಣಿಗೆ 2 ಹನಿ ರಸವನ್ನು ಬಿಟ್ಕೊಂಡ್ರೆ ಸಂಪೂರ್ಣವಾಗಿ ಆ ದಿವಸ ನಿದ್ದೆ ಬರುತ್ತೆ ಸ್ನೇಹಿತರೆ. ಇದು ಯಾವ ಸಂದೇಹವೂ ಬೇಡ ನಿಮಗೆ. ಇದನ್ನು ಬಳಸಿ ಇದನ್ನು ಪ್ರಯೋಜನವನ್ನು ಪಡ್ಕೊಳ್ಳಿ ದಯವಿಟ್ಟು. ಇದರ ಒಂದು ಕಮೆಂಟ್ಸನ್ನು ನನಗೆ ಮಾಡಬೇಕು ನೀವು ಸ್ನೇಹಿತರೆ. ಯಾರ್ಯಾರು ಇದನ್ನು ಬಳಸಿ ಇದರ ಒಂದು ಪ್ರಯೋಜನವನ್ನು ಸಂಪೂರ್ಣವಾಗಿ ಪಡ್ಕೊಂಡಿದ್ರೆ ನೀವು ದಯವಿಟ್ಟು ನನಗೆ ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ನೆಲಮಂಗಲದಲ್ಲಿ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗಲ, ಇಲ್ಲಿ ಪ್ರತಿ ಭಾನುವಾರ ಔಷಧಿಗಳನ್ನು ಹಾಕ್ತೀವಿ ಮತ್ತು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 7:30ವರೆಗೆ ತೋಟದ ಗುಡದಳ್ಳಿನಲ್ಲಿ ಔಷಧಿಗಳನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯವಿಟ್ಟು ಇಲ್ಲಿಗೆ ಬಂದು ನಿಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷ.